N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ನಮಸ್ಕಾರ ವೀಕ್ಷಕರೇ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ರವರ ಬಗ್ಗೆ ತುಂಬಾ ಹಗುರವಾಗಿ, ಕ್ಷುಲ್ಲಕವಾಗಿ ಮಾತನಾಡಿದ ಎಂಎಲ್ಸಿ ರವಿಕುಮಾರ್ ವರ್ತಗೆ ರಾ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ರಾಜ್ಯ ಘಟಕ ತೀವ್ರವಾಗಿ ಖಂಡಿಸುತ್ತದೆ.
ಎಲ್ರಿಗೂ ಸಪ್ರೇಮ್ ಜೈ ಭೀಮ್, ನಮೋ ಬುದ್ಧಾಯ. ಇತ್ತೀಚಿನ ದಿನಗಳಲ್ಲಿ B J P M L C Ravikumar ಅವರು ಮಹಿಳಾ ಅಧಿಕಾರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮತ್ತು ಅವಾಚ್ಯ ಶಬ್ದಗಳು, ವ್ಯಂಗ್ಯವಾಗಿ ಮಾತಾಡೋದು ಅತಿ ಹೆಚ್ಚ ಹೆಚ್ಚಾಗುತ್ತಿರೋದನ್ನು ವಿರೋಧಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘ ತೀವ್ರವಾಗಿ ಖಂಡಿಸುತ್ತದೆ. ಸನ್ಮಾನ್ಯ ರವಿಕುಮಾರ್ ಅವರು ಎಮ್ ಎಲ್ ಸಿ ಅಂದರೆ ಅದು ಬುದ್ಧಿಜೀವಿಗಳ ಒಂದು ಸಮೂಹ. ಅಂಥ ಬುದ್ಧಿಜೀವಿಗಳ ಸಮೂಹದಲ್ಲಿ ಅವರು ಎಲೆಕ್ಟ್ ಆಗಿ ಹೋಗಿ ಮಹಿಳೆಯರ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಅವಾಚ್ಯ ಶಬ್ದಗಳು ಮಾತಾಡೋದು, ಅವ್ರಿಗೆ ನಿಂದಿಸೋದು, ಅವ್ರಿಗೆ ಹೀಯಾಳಿಸೋದು ಮಾಡೋದು ನಮ್ಮ ಸಂಘ ತೀವ್ರವಾಗಿ ಖಂಡಿಸ್ತದೆ ಮತ್ತು ವಿರೋಧಿಸ್ತದೆ. ಈ ಕೂಡಲೇ ಇವರು ಬೇಷರತ್ತಾಗಿ, ಬಹಿರಂಗವಾಗಿ, ಸಾರ್ವಜನಿಕವಾಗಿ ಮಾನ್ಯ ಶಾಲಿನಿ ರಜನೀಶ್ ಗೋಯಲ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಕ್ಷಮೆಯಾಚನೆ ಮಾಡಬೇಕು. ಯಾಕಂದರೆ ಈ ರೀತಿ ಹೀಯಾಳಿಸೋದು, ನಿಂದಿಸೋದು ಮಾಡೋದ್ರ ಮುಖಾಂತರ ಆ, ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ ನಿರ್ವಹಿಸುತ್ತಿರುವ ಎಲ್ಲ ಸರ್ಕಾರಿ ನೌಕರ ಬಾಂಧವರಿಗೆ ಮತ್ತು ಕಾರ್ಯಾಂಗದ ಕ್ಷೇತ್ರಕ್ಕೆ ಅಪಮಾನ, ಅಗೌರವ ಮಾಡ್ದಂಗಾಗಿದೆ. ಈ ಅವಹೇಳನ ಮತ್ತು ಅವಾಚ್ಯ ವರ್ಡ್ಗಳನ್ನು ಬಳಸಿ ಬಳಸಿ ನಿಂದಿಸುತ್ತಾ ಇರುವ ರವಿಕುಮಾರ್ ಅವರನ್ನು ಕೂಡಲೇ ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಲೇಬೇಕು ಅಂತ ಒತ್ತಾಯಿಸೋದ್ರ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘ ರಾಜ್ಯ ಘಟಕ ಒತ್ತಾಯಿಸದೆ. ನನ್ನ ಹೆಸರು ಮಹೇಶ್ ಹುಬಳಿ, ಜಿಲ್ಲಾ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷ.